ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಕಂದಾಯ ಇಲಾಖೆ ಗ್ರಾಮ ಸಹಾಯಕರ ಸಂಘದ ವತಿಯಿಂದ ಇಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಂದಾಯ ಇಲಾಖೆಯಲ್ಲಿ ನಲವತ್ತಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಗ್ರಾಮ ಸಹಾಯಕರ ಹುದ್ದೆಯನ್ನ ಸೇವಾ ಭದ್ರತೆ ಒದಗಿಸುವಂತೆ ಒತ್ತಾಯಿಸಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಕಂದಾಯ ಇಲಾಖೆಯ ಗ್ರಾಮ ಲೆಕ್ಕಿಗರಿಗೆ ಸಹಾಯ ಮಾಡುವ ಸಲುವಾಗಿ ಸುಮಾರು ಹತ್ತು ಸಾವಿರದ ನಾನೂರ ಐವತ್ತು ಗ್ರಾಮ ಸಹಾಯಕರ ಹುದ್ದೆಗಳನ್ನು ಸಲ್ಲಿಸಿ ಇಲಾಖೆಯ ಆಗಿಂದಾಗೆ ವೇತನ ಹೆಚ್ಚಳ ಮಾಡುತ್ತಾ ಬಂದಿದೆ. ಎರಡ್ ಸಾವಿರದ ಏಳು ಸಾಲಿನಲ್ಲಿ ಗ್ರಾಮ ಸಹಾಯಕರ ಹುದ್ದೆಗಳನ್ನು ಖಾಯಂಗೊಳಿಸಿ ಪ್ರಸ್ತುತ ಹದಿನೈದು ಸಾವಿರ ವೇತನ ಮಾತ್ರ ಸರ್ಕಾರ ನೀಡುತ್ತಿದೆ. ಆದರೆ ಯಾವುದೇ ಸೇವಾ ಭದ್ರತೆ ಕಲ್ಪಿಸುವುದಿಲ್ಲ. ಸದರಿ ವೇತನದಿಂದ ಇಂದಿನ ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ತಂದೆ ತಾಯಿಗಳ ಸಂಧ್ಯಾಕಾಲದ ಪೋಷಣೆ, ಮಕ್ಕಳ ವಿದ್ಯಾಭ್ಯಾಸ ಮತ್ತು ಕುಟುಂಬ ನಿರ್ವಹಣೆಗೆ ತುಂಬಾ ಕಷ್ಟಕರವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಗ್ರಾಮ ಸಹಾಯಕರ ಪ್ರಮುಖ ಬೇಡಿಕೆಗಳಾದ ಎರಡ್ ಸಾವಿರದ ಏಳನೇ ಸಾಲಿನಿಂದ ಅನ್ವಯವಾಗುವಂತೆ ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ನೀಡಿ ಡಿ ಗ್ರೂಪ್ ಸಮಾನವಾದ ವೇತನವಾದ ಇಪ್ಪತ್ತೇಳು ಸಾವಿರ ನಿಗದಿಪಡಿಸುವುದು ಜೊತೆಗೆ ಮರಣ ಹೊಂದಿದ್ದ ಹಾಗೂ ನಿವೃತ್ತಿ ಹೊಂದಿದ್ದ ಗ್ರಾಮ ಸಹಾಯಕರಿಗೆ ಹತ್ತು ಲಕ್ಷ ರೂಪಾಯಿಗಳ ಈಡುಗಂಟು ನೀಡುವುದು ಸೇರಿದಂತೆ ಈ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ವಿರುದ್ಧ ನಮ್ಮ ಪ್ರತಿಭಟನೆ ನಡೆಯುತ್ತಿದೆ ಎಂದು ಅಧ್ಯಕ್ಷರಾದ ದೇವರಾಜ್ ಮಾಧ್ಯಮಕ್ಕೆ ತಿಳಿಸಿದರು.
ರಾಜ್ಯ ಗ್ರಾಮ ಸಹಾಯಕರ ಹೋರಾಟಕ್ಕೆ.
ನನ್ನ ಹೆಸರು ದೇವರಾಜು ಅಂತ, ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಗ್ರಾಮ ಸಹಾಯಕರ ಸಂಘದ ರಾಜ್ಯಾಧ್ಯಕ್ಷ. ಏನು ಈ ದಿನ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯಾದ್ಯಂತ ನಾವು ಗ್ರಾಮ ಸಹಾಯಕರು ಫ್ರೀಡಂ ಪಾರ್ಕಲ್ಲಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಡಿ ದರ್ಜೆ ನೌಕರರಾಗಿ ಸರ್ಕಾರ ಪರಿಗಣಿಸಬೇಕು ಅಂತೇಳಿ ಈ ಒಂದು ಫ್ರೀಡಂ ಪಾರ್ಕಲ್ಲಿ ಗ್ರಾಮ ಸಹಾಯಕರನ್ನು ಕರೆ ಕೊಟ್ಟಿದ್ದೀವಿ. ಇವತ್ತು ಘನ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರು ಗ್ರಾಮ ಸಹಾಯಕರನ್ನು ಪರಿಗಣಿಸಿ ಇವತ್ತು ನಮ್ಮ ಕಡತ, ಗ್ರಾಮ ಸಹಾಯಕರ ಕಡತ ನಲವತ್ತಾರು ವರ್ಷಗಳಿಂದ ನೂರು ರೂಪಾಯಿಂದ ಇವತ್ತು ಗೌರವಧನವಾಗಿ ಹದಿನೈದು ಸಾವಿರ ರೂಪಾಯಿಂದ ಕಡತ ಇವತ್ತು ಯಾವುದೇ ಒಂದು ಸರ್ಕಾರ ಬಂದರೆ ಕಡತ ರವಾನೆ ಆಗಿ ಐನೂರು, ಸಾವಿರ, ಎರಡು ಸಾವಿರ ಅಂಥೇಳಿ ಬರೀ ಗೌರವಧನವಾಗಿ ನಮ್ಮನ್ನು ನೋಡ್ತಾ ಇದ್ದಾರೆ. ನಾವಿವತ್ತು ನಮ್ಮ ಬೇಡಿಕೆ ಸರ್ಕಾರ ಗ್ರಾಮ ಸಹಾಯಕರನ್ನು ಡಿ ದರ್ಜೆ ನೌಕರರಾಗಿ ಪರಿಗಣಿಸಬೇಕು, ಸೇವಾ ಭದ್ರತೆ ಕೊಟ್ಟು ಗ್ರಾಮ ಸಹಾಯಕರು ನಿವೃತ್ತಿ ಆದರೆ ಅವರು ಮರಣ ಹೊಂದಿದ್ರೆ ಅವ್ರಿಗೆ ಒಂದು ಹತ್ತು ಲಕ್ಷ ಇಡ್ಗಂಟು ಕೊಡಬೇಕು, ಅವ್ರಿಗೆ ಒಂದು ತಿಂಗಳು ತಿಂಗಳ ಒಂದು ಪೆನ್ಷನ್ ಒಂದು ಹದಿನೈದು ಸಾವಿರ ಕೊಡಬೇಕು, ಅವರು ಮರಣ ಹೊಂದಿದ್ರೆ ಅವ್ರ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತೇಳಿ ನಾವು ನಮ್ಮ ಮೂಲ ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಕಂದಾಯ ಸಚಿವರು ಇವತ್ತು ಎಲ್ಲ ನೌಕರರ ಬಂದವರಿಗೆ ಎಲ್ಲ ಇಲಾಖೆಗಳಲ್ಲಿನೂ ಇವತ್ತು ಕಾಯಮಾತಿ ಮಾಡಿದ್ದಾರೆ.
ನಾವು ನಲವತ್ತಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಳಗಾವಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಪಾದಯಾತ್ರೆ ಮೂಲಕ ನಾವು ಒಂದು ಒಳ್ಳೆಯ ಒಂದು ಉಗ್ರವಾದಂಥ ಚಳುವಳಿಯನ್ನು ನಾವು ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಚಳುವಳಿಗೆ ಸನ್ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಸಾಹೇಬರು ಬಂದು, ಗ್ರಾಮ ಸಹಾಯಕರು ಇವತ್ತು ನಾನು ಕಂದಾಯ ಇಲಾಖೆಯಲ್ಲಿ ಸಚಿವನಾಗಿದ್ದೀನಿ, ನಿಮ್ಮ ಮೂಲ ಬೇಡಿಕೆ ಡಿ ದರ್ಜೆ ನೌಕರರಾಗಿ ಪರಿಗಣಿಸಬೇಕು ಅಂತ ನಿಮ್ಮ ಬೇಡಿಕೆ ಇದೆ. ಇವತ್ತು ನಾನು ಕಂದಾಯ ಇಲಾಖೆಯಲ್ಲಿ ಸಚಿವನಾಗಿದ್ದೇನೆ. ಈ ನಿಮ್ಮ ಬೇಡಿಕೆಗಳನ್ನು ಕಂದಾಯ ಸಚಿವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀನಿ, ನಿಮ್ಮ ಕಡತವನ್ನು ತರ್ಸ್ಕೊಳ್ತೀನಿ. ಡಿ ಗ್ರೂಪ್ ನೌಕರರು ಪರಿಗಣಿಸೋದು ನನ್ನ ಒಂದು ಇದಲ್ಲ, ಅದನ್ನು ಸಿ ಎಂ ಹತ್ರ ಮಾತಾಡಿ ಒಂದು ಸೇವಾ ಭದ್ರತೆ ಇಲ್ಲಾಂದರೆ ಸಂಬಳ ಹೆಚ್ಚು ಮಾಡೋದು, ಇಲ್ಲ ಒಂದು ಇಡ್ಗಂಟು ಕೊಡುವಂಥ ವಿಚಾರ ನನ್ನ ಜವಾಬ್ದಾರಿ ಬರ್ತದೆ. ನಾನು ಅದನ್ನು ತೀರ್ಮಾನ ತಗೊಂಡು ನನ್ನ ಹಂತದಲ್ಲಿ ಏನು ಮಾಡಬೇಕು ನಾನು ಮಾಡ್ಕೊಳ್ಳೋದಕ್ಕೆ ನಾನು ಪ್ರಾಮಾಣಿಕ ನಾನು ಮಾಡ್ಕೊಡ್ತೀನಿ. ನೀವು ಸ್ಟ್ರೈಕ್ ಕಾಲಪ್ ಮಾಡಿಕೊಂಡು ನಿಮ್ಮ ನಿಮ್ಮ ಊರುಗಳಿಗೆ ಹೋಗಿ, ಭಾಳ ಬೇಜಾರಾಗ್ತದೆ. ನಾನು ನಿಮ್ಮ ಗ್ರಾಮ ಸಹಾಯಕರು ಇವತ್ತು ಸರ್ಕಾರಕ್ಕೆ ಒಂದು ಒಳ್ಳೆ ಉತ್ತಮವಾದಂಥ ರೈತರಿಗೆ, ಬಡವರಿಗೆ, ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆಲ್ಲ ಮೂಲ ಹಳ್ಳಿಗಳಲ್ಲಿ ನೀವು ಕೆಲಸ ಮಾಡ್ಕೊಡ್ತೀರಿ. ಇವತ್ತು ನಮ್ಮ ಸರ್ಕಾರಕ್ಕೆ ಕೂಡ ಒಳ್ಳೆ ಗ್ರಾಮ ಸಹಾಯಕರಿಂದ ಒಳ್ಳೆ ಹೆಸರಿದೆ. ನಾನು ನಿಮ್ಮ ಬೇಡಿಕೆ ನೀಡಿರ್ತೀನಿ ಅಂತೇಳಿ ಅವರು ಮಾತು ಕೊಟ್ಟಿರ್ತಾರೆ. ಅದರಂತೆ ಏನು ಇಪ್ಪತ್ತ್ಮೂರು ನಾವು ಬೆಳಗಾವಿ ಮುಷ್ಕರ ಹಮ್ಮಿಕೊಂಡು ಬಂದ ಮೇಲೆ ಮತ್ತೆ ನಾವು ಬೆಂಗಳೂರಲ್ಲಿ ನಮ್ದು ಏನು ಕೆಲಸ ಮಾಡಿಕೊಟ್ಟಿಲ್ಲ. ನಾವೊಂದು ಬೆಂಗಳೂರಲ್ಲಿ ಒಂದು ಒಳ್ಳೆ ಚಳುವಳಿ ಮಾಡ್ತೀವಿ, ಈ ನಿಮ್ಮ ಒಂದು ಚಳುವಳಿ ನಿಮ್ಮ ಬೇಡಿಕೆಯನ್ನು ನಾವು ಈಡೇರಿಸ್ತೀವಿ ಅಂತೇಳಿ ಮೊನ್ನೆ ಫ್ರೀಡಂ ಪಾರ್ಕಲ್ಲಿ ಮತ್ತೆ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಅನಿರ್ದಿಷ್ಟ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡ ಒಂದಿನಕ್ಕೆ ಸಾಂಕೇತಿಕ ಮುಷ್ಕರ ಮಾಡ್ತೀವಿ. ಆ ಮುಷ್ಕರದಲ್ಲಿ ಒಂದೆರಡು ಸಾವಿರ ಹೆಚ್ಚಳ ಮಾಡ್ತಾರೆ. ಆವಾಗ ನಮಗೆ ಗೌರವಧನ ಹದಿನೈದು ಸಾವಿರ ಆಗುತ್ತೆ. ಹದಿನೈದು ಸಾವಿರ ಆದಮೇಲೆ ಮತ್ತೆ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಕಡತ ತರ್ಸ್ಕೊಳ್ತಾರೆ. ತಗೋ ನಿಮ್ಮದು ಈಗ ಕ್ಯಾಬಿನೆಟ್ ಬಂತು, ಅಥವಾ ಬಡ್ಜೆಟಲ್ಲಿ ನಿಮ್ಗೆ ಘೋಷಣೆ ಮಾಡ್ತೀವಿ, ಡಿ ಗ್ರೂಪ್ ಮಾಡ್ತೀವಿ, ಸೇವಾ ಭದ್ರತೆ ಕೊಡ್ತೀವಿ ಅಂತ ಹೇಳ್ತಾರೆ. ಫೈಲು ಕಡತನ ಎಲ್ಲ ಪುಟ್ಟ ಮಾಡಿಸಿ ಅಲ್ಲಿ ತರ್ಸ್ಕೊಳ್ತಾರೆ. ಅದನ್ನು ನೋಡೋಣ ಆಮೇಲೆ ಮಾಡೋಣ ಅಂತೇಳಿ ಜಾರ್ಕೊಳ್ತಾರೆ. ಆದ್ರಿಂದ ನಾವು ಈ ಒಂದು ಘನ ಸರ್ಕಾರಕ್ಕೆ ಒಂದು ರಾಜ್ಯ ಸಮಿತಿಯಿಂದ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಹಲವಾರು ಗ್ರಾಮ ಸಹಾಯಕರು, ಮೂರನೇ ತಲೆಮಾರು ನಾನು ಕೂಡ ಇವತ್ತು ನಲವತ್ತಾರು ವರ್ಷಗಳ ಇತಿಹಾಸ ಇದೆ ಗ್ರಾಮ ಸಹಾಯಕರದ್ದು. ಇವತ್ತು ನಮ್ಮ ಎಲ್ಲ ಹಿರಿಯರು, ಅಕ್ಕಂಗಿಯರು, ಅಣ್ಣ ತಮ್ಮಂದ್ರೆಲ್ಲ ಮರಣವಂತ ಇದ್ದಾರೆ, ತೀರ್ಕೊಂಡಿದ್ದಾರೆ, ವಯಸ್ಸಾಗಿದೆ, ವೃದ್ಧರು ಈ ಕೆಲಸನೇ ಬೇಡ ಅಂತ ಇದ್ದಾರೆ. ಇವತ್ತು ಘನ ಸರ್ಕಾರ ಅದನ್ನ ಪರಿಣಿ ಪರಿಗಣಿಸಿ ಇವತ್ತು ಸನ್ಮಾನ್ಯ ಸಚಿವರು ಕೃಷ್ಣ ಬೈರೇಗೌಡರ ಸಾಹೇಬರು, ಉನ್ನತವಾದಂಥ ಅಧಿಕಾರಿಗಳು ಇದನ್ನ ನೀವೆಲ್ಲ ತೀರ್ಮಾನ ತಗೊಂಡು ಈ ಬಡ ಗ್ರಾಮ ಸಹಾಯಕರಿಗೆ ಏನಾದರೂ ಮಾಡಿ ಒಂದು ಸೇವಾ ಭದ್ರತೆ ಮಾಡಿ ನಮ್ಮನ್ನ ಡಿ ದರ್ಜೆ ನೌಕರರಿಗೆ ಏನು ವೇತನ ಶ್ರೇಣಿ ಕೊಡ್ತೀರಿ ಆ ಒಂದು ಶ್ರೇಣಿಯನ್ನ ನೀಡಿ ನಮ್ಗೊಂದು ಇಪ್ಪತ್ತೇಳು ಸಾವಿರ ಇಪ್ಪತ್ತೆಂಟು ಸಾವಿರ ಕೊಟ್ಟು ನಾವು ನಿವೃತ್ತಿ ಹೊಂದಂಥ ಟೈಮಲ್ಲಿ ಒಂದು ಹತ್ತು ಲಕ್ಷ ಇಡುಗಂಟು ಕೊಟ್ಟು ನಮ್ಮ ಗ್ರಾಮ ಸಹಾಯಕರಿಗೆ ಆ ಬಾಳನ್ನ ಕೊಡಬೇಕು, ಆ ಬಾಳನ್ನ ಹಸನು ಮಾಡಬೇಕು ಅಂತೇಳಿ ನಾವು ಈ ಘನ ಸರ್ಕಾರವನ್ನ ಕೇಳ್ಕೊಳ್ತಾ ಇದ್ದೀವಿ. ಒಳ್ಳೆ ಸರ್ಕಾರ ಇದೆ, ಒಳ್ಳೆ ಸಚಿವರು ಇದ್ದಾರೆ. ಇವತ್ತು ಕಂದಾಯ ಸಚಿವರು ಹೊಸಪೇಟೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸರ್ಕಾರ, ಮುಖ್ಯಮಂತ್ರಿಗಳು, ಎಲ್ಲ ಸಚಿವ ಸಂಪುಟ ಸೇರ್ಕೊಂಡು ಇವತ್ತು ಅಲ್ಲಿ ನಮ್ಮ ಗ್ರಾಮ ಸಹಾಯಕರು ಇಲ್ಲದೆ ಕೆಲಸ ಮಾಡೋಕ್ಕಾಗಲ್ಲ. ಗ್ರಾಮ ಸಹಾಯಕರು ಮೂಲ ನಮಗೆ ಎಲ್ಲ ಒಂದು ಇಂಟಿಮೇಷನ್ ಕೊಡ್ತಾರೆ, ಎಲ್ಲ ಮಾಹಿತಿ ಕೊಡ್ತಾರೆ. ಇವತ್ತು ಏನಾದರೂ ಸರ್ಕಾರಗಳು ನಾವು ಕೆಲಸ ಮಾಡ್ತಾ ಇದ್ದೀವಿ ವಿಧಾನಸೌಧದಲ್ಲಿ ಅಂದ್ರೆ ಗ್ರಾಮ ಸಹಾಯಕರಿಂದನೇ ಅಂತೇಳಿ ಪ್ರಶಂಸೆ ಪತ್ರ ಕೊಟ್ಟವ್ರೆ, ಪ್ರಶಂಸಿಸ ಪ್ರಶಂಸಿಸಿದ್ರೆ ಹೇಳಿದ್ದಾರೆ, ಮಾತನ್ನು ಹೇಳಿದ್ದಾರೆ. ಆದ್ರಿಂದ ಈ ಒಂದು ಘನ ಸರ್ಕಾರಕ್ಕೆ ಈ ಒಂದು ಫ್ರೀಡಂ ಪಾರ್ಕಿಂದ ನಮ್ಮ ಏನು ಮಾಧ್ಯಮದ ಮಿತ್ರರು ನೀವಿದ್ದೀರಿ, ಪತ್ರಿಕೆ ಮಾಧ್ಯಮದವರು ಇದ್ದೀರಿ, ನಿಮ್ಮೆಲ್ಲರ ಒಂದು ಆಶಯದಂತೆ ಇವತ್ತು ನಮ್ಮ ಬೇಡಿಕೆಯನ್ನು ನೀವು ಆ ಒಂದು ಆ ಸರ್ಕಾರಕ್ಕೆ ಗಮನಕ್ಕೆ ತಂದು ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್ ಇವತ್ತು
ಇಡೀ ರಾಜ್ಯಾದ್ಯಂತ ಹತ್ತು ಸಾವಿರ ಜನ ಇದ್ದೀವಿ. ಇವತ್ತು ತಾವು ನೋಡ್ತಾ ಇದ್ದೀರಿ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ, ಇವತ್ತು ಏನು ಮಳೆಯಿಂದಾಗಿ ಕೆಲವೊಂದು ಜಿಲ್ಲೆಗಳಲ್ಲಿ ಮಳೆ ಬೀಳ್ತಾ ಇರೋದ್ರಿಂದ ಅಲ್ಲಿ ಬಹಳ ಪ್ರವಾಹ ಉಂಟಾಗಿದೆ. ಕೆಲಸಕ್ಕಾಗಿ ಸ್ವಲ್ಪ ಇದಾಗಿದೆ. ಕೆಲವೊಂದು ಈ ಹತ್ರ ಇರೋಂಥ ಜಿಲ್ಲೆಗಳವರು ಬನ್ನಿ, ಅಲ್ಲೆಲ್ಲ ನೀವು ನೋಡಿ ಅಂತೇಳಿ ಕೆಲವು ಅಧಿಕಾರಿಗಳು ಕೂಡ ನೀವು ಹೋಗ್ಬಿಟ್ರೆ ಹೆಂಗಪ್ಪ, ಇಲ್ಲಿ ನಮಗೆ ಬಹಳ ತೊಂದರೆ ಆಗ್ತದೆ, ನೀವು ಇರಲೇಬೇಕು ಅಂತೇಳಿ ಇದು ಮಾಡಿದ್ದಾರೆ, ಒತ್ತಡ ಹಾಕಿದ್ದಾರೆ. ಆದ್ರಿಂದ ಕೆಲವೊಂದು ಭಾಗದಲ್ಲಿ ಎಲ್ಲ ನಮ್ಮ ಗ್ರಾಮ ಸಹಾಯಕರು ಬರ್ತಾ ಇದ್ದಾರೆ, ಈಗಲೂ ಇನ್ನೂ ಬರ್ತಾನೆ ಇದ್ದಾರೆ. ನಾವು ಸುಮಾರು ಈಗ ಇದೀವಿ ಎಲ್ಲ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರ್ತಾ ಇದ್ದೀವಿ. ಇನ್ನೂ ಸಂಜೆವರೆಗೂ ಸೇರ್ತಾರೆ, ಸುಮಾರು ಒಂದು ಎಂಟು ಸಾವಿರ ಜನ ಗ್ರಾಮ ಸಹಾಯಕರು ಸೇರ್ತೀವಿ ಸರ್.
ಧನ್ಯವಾದ ಸರ್. ತಮ್ಮ ಹೆಸರು ಹೇಳ್ಬಿಡಿ ಸರ್.
ನನ್ನ ಹೆಸರು ದೇವರಾಜ್ ಅಂತ, ರಾಜ್ಯಾಧ್ಯಕ್ಷರು, ಬೆಂಗಳೂರು.
ಹಂಗೆ.
ಕರ್ನಾಟಕ ರಾಜ್ಯದಲ್ಲಿ ಹತ್ತು ಸಾವಿರದ ನಾನ್ನೂರೈವತ್ತು ಜನ ಗ್ರಾಮ ಸಹಾಯಕರು ಕಂದಾಯ ಇಲಾಖೆಯಲ್ಲಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಕೆಲಸದ ಪ್ರಾಮಾಣಿಕತೆ ಬಗ್ಗೆ ಈ ರಾಜ್ಯದ ಕಂದಾಯ ಸಚಿವರು ಬೆಳಗಾಮಲ್ಲಿ ಘಂಟಾಘೋಷವಾಗಿ ಪ್ರಶಂಸೆ ಮಾಡಿ ಪ್ರತಿ ಜಿಲ್ಲೆಯಲ್ಲೂ ಕಾರ್ಯಕ್ರಮಗಳು ಯಶಸ್ವಿಯಾದಾಗ ಅವರು ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಗ್ರಾಮ ಸಹಾಯಕರನ್ನ ಮರಿದಂಗೆ ನೆನಪಿಸ್ತಾರೆ. ನಾವು ಸನ್ಮಾನ್ಯ ಕೃಷ್ಣ ಬೈರೇಗೌಡರಲ್ಲಿ ನಾವು ವಿನಂತಿ ಮಾಡ್ತೀವಿ, ಸ್ವಾಮಿ ನೀವು ನೆನಪಿಸ್ತೀರಿ, ಹೊಗಳ್ತೀರಿ, ನಮ್ಮ ಬಗ್ಗೆ ಪ್ರಶಂಸೆ ಮಾಡ್ತೀರಿ, ಅದಕ್ಕೆ ನಮ್ಮ ಸ್ವಾಗತ ಇದೆ. ಆದರೆ ನೀವು ಏನು ಬೆಳಗಾಮಲ್ಲಿ ನಮಗೆ ಮಾತು ಕೊಟ್ರಿ, ಬೆಳಗಾಮಲ್ಲಿ ಏನು ಮಾತು ಕೊಟ್ರಿ ನೀವು? ನಾವು ಪಾದಯಾತ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಗದ್ದಿಗೆಯಿಂದ ನಾವು ಪಾದಯಾತ್ರೆ ಮಾಡ್ಕೊಂಡು ಬಂದಾಗ ಬೆಳಗಾಮಲ್ಲಿ ನನಗೆ ಇವತ್ತು ನೀವು ಹೋರಾಟ ಕೈ ಬಿಡಿ, ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಒಪ್ಪಿಸಿ ನಿಮಗೆ ಸೇವಾ ಭದ್ರತೆ ಕಾಯಕ ಕಲ್ಪಿಸೋದು ನನ್ನ ಜವಾಬ್ದಾರಿ ಅಂತ ಮಾತು ಕೊಟ್ಟದ್ದು ಮಾನ್ಯ ಮಂತ್ರಿಗಳಿರ್ತಾವು. ನಾವು ಕೂಡ ತಮ್ಮನ್ನ ಈ ರಾಜ್ಯದ ಭವಿಷ್ಯ ಒಂದು ಸಾರಿ ನೀವು ಭವಿಷ್ಯದ ಮುಖ್ಯಮಂತ್ರಿ ಅಂತ ನಾವು ಹೇಳಿದ್ವಿ. ನೀವು ಹೇಳಿದ್ದಕ್ಕೆ ನಾವು ಹೇಳಿದ್ವ, ನೀವಾಗ್ಲಿ ಈ ಭವಿಷ್ಯದಲ್ಲಿ ನೀವು ಒಂಥರ ಮುಖ್ಯಮಂತ್ರಿ ಆದರೆ ನಮ್ಗೆ ಸಂತೋಷ, ಯಂಗ್ ಅಂಡ್ ಡೈನಾಮಿಕ್ ಮತ್ತೆ ಮುಂಜಾಲೋಚನೆ ಸಚಿವರು ತಾವು ಇದ್ದೀರಿ. ಆದರೆ ನಮಗೆ ಕೊಟ್ಟ ಮಾತು, ನಮಗೆ ಕೊಟ್ಟ ಮಾತು ನೀವು ಎರಡು ವರ್ಷ ಆಗಿದೆ, ಯಾಕೆ ಸ್ವಾಮಿ ನಡೆಸ್ಕೊಟ್ಟಿಲ್ಲ? ಯಾಕೆ ನಡ್ಸ್ಕೊಡ್ಬಾರ್ದು ನೀವು? ನಮಗೆ ಹೊಗಳಿಕೆಯಿಂದ ಹೊಟ್ಟೆ ತುಂಬಲ್ಲ ಸ್ವಾಮಿ, ಪ್ರಶಂಸೆಯಿಂದ ಹೊಟ್ಟೆ ತುಂಬಲ್ಲ. ಹತ್ತು ಸಾವಿರದ ನಾನ್ನೂರೈವತ್ತು ಜನ ಗ್ರಾಮ ಸಹಾಯಕರಿಗೆ ಏನು ಸುಪ್ರೀಂ ಕೋರ್ಟ್ ತೀರ್ಪಿದೆ, ಇಪ್ಪತ್ತೇಳು ಸಾವಿರ ವೇತನ ಕೊಡಿ ಫಸ್ಟು. ಈಗಾಗಲೇ ಕಾರ್ಮಿಕ ಸಚಿವರು ನಿಮಗೆ ಒತ್ತಾಯ ಮಾಡಿದ್ರು, ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ ಇಪ್ಪತ್ತೇಳು ಸಾವಿರ ವೇತನ ಕೊಡ್ಬೇಕಂತ ಕಾರ್ಮಿಕ ಸಚಿವರು ನಿಮ್ ಜೊತೆಗೆ ಮಾತಾಡಿದ್ದು ರೆಕಾರ್ಡ್ಸ್ ಇದೆ. ಇವತ್ತು ಆನ್ ರೆಕಾರ್ಡ್ ಸಮೇತ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ.
ನೀವು ಬೆಳಗಾಂ ಅಧಿವೇಶನದಲ್ಲಿ ನೀವೇನು ನಮ್ಗೆ ಮಾತು ಕೊಟ್ಟಿದ್ವಿ, ಅದು ಪತ್ರಿಕೆಯಲ್ಲಿ ಬಂದಿದೆ, ಮೀಡಿಯಾದಲ್ಲಿ ಅದನ್ನೇ ಕಡೆ ನಾವು ಲಗತ್ತಿಸಿದೀವಿ ನಮ್ಮ ನಮ್ಮ ಮೆಮೊರಂಡಮ್ಗೆ. ಅದೇ ರೀತಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಕೂಡ ಕಾರ್ಮಿಕ ಸಚಿವರು ನಿಮ್ಮ ಜೊತೆಗೆ ಮಾತಾಡಿಸಿದಾಗ ನಾವು ಹೋಗಿ ಮಾತಾಡಿ ಅವ್ರು ನೇರವಾಗಿ ಹೇಳಿದ್ರು, ನೋಡಪ್ಪ ನಾನು ಕಾರ್ಮಿಕ ಸಚಿವನಾಗಿ ಏನು ಸುಪ್ರೀಂ ಕೋರ್ಟ್ ತೀರ್ಪನ್ನು ಉಲ್ಲಂಘನೆ ಮಾಡೋಕ್ಕಾಗಲ್ಲ, ಗ್ರಾಮ ಸಹಾಯಕರ ಪರವಾಗಿ ನಾನೇ ಹೋರಾಟ ಮಾಡ್ತೀನಿ ಮಾನ್ಯ ಕೃಷ್ಣ ಬೈರೇಗೌಡ್ರೆ ಅಂತ ಪಾಪ ಅವ್ರು ಹೇಳಿದ್ರಾಗ ನೀವು ಹ್ಞೂ ಅಂದ್ರಿ. ನಿಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಮಾತಾಡಿದ್ರು ಅವರು, ಯಾಕ್ರಿ ಪಾಪ ಗ್ರಾಮ ಸಹಾಯಕರೇನು ಅವ್ರೇನು ಬದುಕೋದು ಬೇಡ ಏನ್ರಿ, ಒಂದು ಇಪ್ಪತ್ತೆರಡು ಸಾವಿರ ಸಂಬಳ ಕೊಟ್ರಿ ಅಂತ ಒಬ್ಬ ಕಾರ್ಮಿಕ ಸಚಿವರು ಸ್ಪಷ್ಟವಾಗಿ ಹೇಳಿದಾಗ ತಾವು ಹ್ಞೂ ಅಂದ್ರಿ. ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರು ಇಪ್ಪತ್ತೇಳು ಸಾವಿರಕ್ಕೆ ಕಡಿತ ಶಿಫಾರಸು ಮಾಡಿದ್ರು. ಮತ್ತೆ ಒಪ್ಪಬೇಕಾಗಿರೋದು ಯಾರು? ಆ ಫೈಲ್ ತಗೊಂಡು ಮುಖ್ಯಮಂತ್ರಿ ಜೊತೆಗೆ ಮಾತಾಡ್ಬೇಕಾದ್ರೆ ಯಾರು? ಕಂದಾಯ ಸಚಿವರು. ನಮಗೆ ಬದ್ಧತೆ ಇದೆ, ನಮಗೆ ಬೇರೆಯವ್ರನ್ನ ಕೇಳಕ್ ನಾವು ರೆಡಿ ಇಲ್ಲ. ನಮ್ಮ ಸಚಿವರು ನೀವಿದ್ದೀರಿ, ಕಂದಾಯ ಸಚಿವರು ಇದ್ದೀರಿ, ನಾವೇನಾದ್ರು ಬೇರೆ ನಿಮ್ಗೆ ಕೇಳಿದಿವಾ? ಗ್ರಾಮ ಸಹಾಯಕರು ಹೋರಾಟಕ್ಕೆ ಬಂದ್ಮೇಲೆ ನಿಮ್ಮ ಹತ್ರ ಏನಾದ್ರು ಒಂದು ಬಿಳಿ ಕಾಯ್ತಾ ಬಂದು ಅದು ಕೊಡ್ಕೊಂಡು ಇದು ಕೊಡ್ಕೊಂಡು ಕೇಳಿದ್ವಾ? ನಾವು ಕೇಳಿದ ಒಂದೇ ಒಂದು ಡಿಮ್ಯಾಂಡು, ಗ್ರಾಮ ಸಹಾಯಕರಿಗೆ ಡಿ ಗ್ರೂಪ್ ಮಾಡಿ, ಇಲ್ಲಾಂದ್ರೆ ಸೇವಾ ಭದ್ರತೆ ಮಾಡಿ, ಸುಪ್ರೀಂ ಕೋರ್ಟ್ ತರ ಇಪ್ಪತ್ತೇಳು ಸಂಬಳ ಸಂಬಳ ಮಾಡಿ ಅಂತ ಕೇಳಿದ್ವಿ. ಅದು ಬಿಟ್ಟು ಇನ್ನೇನು ಕೇಳಿದ್ ತಮ್ಮನ್ನ? ಪಿನ್ನ ಪೇಪರ್ ಏನೋ ತಂದು ಇನ್ನೊಂದು ಇನ್ನೊಂದು ಮಾಡ್ಕೊಟ್ಟಿದ್ದಂಗೆ ಬರ್ತಿದ್ವಿ ಏನ್ ಕಲ್ತಿ ಮಾತ್ರ? ನೋ, ನಮ್ಗೆ ಇದೊಂದೇ ಆಗಬೇಕು. ಹತ್ತು ಸಾವಿರದ ನಾನ್ನೂರ ಐವತ್ತು ಗ್ರಾಮ ಸಹಾಯಕರ ಮುಂದೆ ಏಕ ವ್ಯಕ್ತಿ ಇದೆ, ಯಾವುದೇ ಆಸೆ ಆಕಾಂಕ್ಷೆ ನಮ್ಮಲ್ಲಿ ಇಲ್ಲ. ನಾವು ಒಗ್ಗಟ್ಟಾಗಿದ್ದೀವಿ. ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬ್ರೆ, ಇವತ್ತೇನು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಕುತ್ಕೊಂಡಿದ್ದೀರಿ, ಏನೋ ಬಂದವ್ರೆ ಪೊಲೀಸ್ ಪರ್ಮಿಷನ್ ಕೊಟ್ಟಿದೆ ಒಂದ್ ಎರಡು ಸಾವಿರ ಎದ್ದೋಗ್ತಾರೆ ಅಂದ್ಕೋಬೇಡಿ. ಮಳೆ ಇರ್ಲಿ, ಚಳಿ ಇರ್ಲಿ, ಏನೇ ಇರ್ಲಿ, ಇವತ್ತು ನಾವು ಕೂಗ್ ಹಾಕಿದ್ರೆ ಹತ್ತು ಸಾವಿರ ಜನ ಇಲ್ಲಿ ಬಂದು ಕೂತ್ಕೊಳ್ತಾರೆ. ಅನಿರ್ದಿಷ್ಟ ಏನ್ ನಮ್ಮ ಲೀಡರ್ಸ್ ಅನಿರ್ದಿಷ್ಟ ಅವಧಿ ಬೋರ್ಡ್ ಹಾಕೊಂಡಿದ್ದಾರೆ, ಅದರ ಪ್ರಕಾರ ನಮ್ಮ ಬೇಡಿಕೆ ಈಡೇರವರೆಗೂ ಇಲ್ಲಿಂದ ಎದ್ದೋಗೋ ಪರಿಸ್ಥಿತಿ ಇಲ್ಲ. ಇದು ನಮ್ಮ ಡಿಮ್ಯಾಂಡ್.